ಮತ್ತು ಉಪಮುಖ್ಯಮಂತ್ರಿಗಳ ಕುರ್ಚಿ ಗುದ್ದಾಟದಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ಎಳ್ಳು ನೀರು ಬಿಟ್ಟಾಯಿತು. ಈಗೇನು ಉಳಿದಿಲ್ಲ. ಯಾವುದೇ ಕಾರ್ಯಕ್ರಮಗಳು ರಾಜ್ಯದಲ್ಲಿ ನಡೀತಾ ಇಲ್ಲ. ಪರಿಶಿಷ್ಟ ಜಾತಿ ವರ್ಗಗಳಿಗೆ ಇಟ್ಟ ಹಣ ಸಂಪೂರ್ಣವಾಗಿ ಪೋಲಾಗಿದೆ. ಈ ವರ್ಷದಲ್ಲಿ ಅವರಿಗೆ ಇಟ್ಟ ಹಣ 1 ರೂಪಾಯಿಯು ಬಿಡುಗಡೆ ಆಗಿಲ್ಲ. ಪರಿಸ್ಥಿತಿ ಇಷ್ಟೊಂದು ಹದಗೆಟ್ಟಿದ್ರೂ ಕೂಡ ಬರೀ ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳಿ ಗ್ಯಾರಂಟಿಯ ಹಣವೂ ಕೂಡ ಮಾತು ಕೊಟ್ಟಂತೆ ಜನರಿಗೆ ತಲುಪ್ತಾ ಇಲ್ಲ. ನರೇಗಾ ಇದರಲ್ಲಿ 6 ತಿಂಗಳಾಗಿದ್ರೂ ಕೆಲಸ ಮಾಡಿ ಇದುವರೆಗೂ ಅವರಿಗೆ ಪೇಮೆಂಟ್ ಮಾಡಕ್ಕೆ ಈ ಸರ್ಕಾರಕ್ಕೆ ಆಗ್ತಾ ಇಲ್ಲ. ಪ್ರತಿಯೊಂದಕ್ಕೂ ಕೇಂದ್ರ ಸರ್ಕಾರದ ಮೇಲೆ ಅಪಾದನೆ ಮಾಡ್ತಾರೆ. ಆದರೆ ಕೇಂದ್ರ ಸರ್ಕಾರ ಈ ವಿಚಾರಗಳಲ್ಲಿ ಹಣ ಇವರಿಗೆ ಕೊಡಬೇಕಾಗಿಲ್ಲ, ಎಲ್ಲವೂ ಕೂಡ ಬಂದಿದೆ. ಇದು ಗೊತ್ತಿದ್ರೂ ಕೂಡ ರಾಜಕಾರಣದ ಕಾರಣಕ್ಕಾಗಿ ಇವರು ರಾಜಕೀಯ ಮಾಡಲಿಕ್ಕಾಗಿ ದುರುದ್ದೇಶಪೂರ್ವಕವಾಗಿ ಕೇಂದ್ರದ ಮೇಲೆ ಆಪಾದನೆ ಮಾಡ್ತಾರೆ. ಈಗ ನೋಡಿದೆ ನಾನು, ಮಾನ್ಯ ಮುಖ್ಯಮಂತ್ರಿಗಳು ಏರು ಧ್ವನಿಯಲ್ಲಿ ಹೇಳಿದ್ದಾರೆ, 5 ವರ್ಷಗಳು ಕೂಡ ನಾನೇ ಮುಖ್ಯಮಂತ್ರಿ, 28ರ ನಂತರವೂ ನಾನೇ ಅಂತ. ನನಗೊಂದು ಆಶ್ಚರ್ಯ ಆಯಿತು. 2015ರಲ್ಲಿ ಮುಂದಿನ ಚುನಾವಣೆ ನಾನು ಸ್ಪರ್ಧೆನೇ ಮಾಡೋದಿಲ್ಲ ಅಂತ ಹೇಳಿದ್ರು. ಇವರು ಸುಳ್ಳು ಹೇಳ್ತಾರೆ ಅನ್ನೋದು ಆವತ್ತು ಗೊತ್ತಾಯ್ತು. ಗೆದ್ರು, ಇಲ್ಲ ಅವರ ಸ್ವಂತ ಕ್ಷೇತ್ರದಲ್ಲಿ ಸೋತ್ರು. ಬೇರೆ ಬಾದಾಮಿಗೆ ಹೋಗಿ ಪಾಪ ಓಡಿ ಹೋಗಿ ಏನೋ ಅಲ್ಪ ಮತದಲ್ಲಿ ಬಚಾವಾಗಿ ಬಂದ್ರು. ಆವತ್ತೇ ಹೇಳಿದ್ರು, ಇನ್ನು ಮುಂದೆ ಯಾವುದೇ ಚುನಾವಣೆಗೆ ಸ್ಪರ್ಧೆ ಇಲ್ಲ ಅಂದ್ರು. ಮತ್ತೆ 23ಕ್ಕೂ ಸ್ಪರ್ಧೆ ಮಾಡಿದ್ರು. ಮತ್ತೆ ಹೇಳಿದ್ರು, ಇನ್ನು ಯಾವುದೇ ಚುನಾವಣೆಗೆ ಇಲ್ಲ, ಇದೇ ನನ್ನ ಕೊನೆಯ ಚುನಾವಣೆ ಅಂತ ಹೇಳಿದ್ರು. 2.5 ವರ್ಷ ಮುಖ್ಯಮಂತ್ರಿ ಅಂತ ಇಲ್ಲಿವರೆಗೂ ಬರ್ತಿತ್ತು. ಪಾಪ DK Shivakumar towel ಹಾಕಿದ್ದೆ, ಆ ಟವಲ್ಲೇ ನಾಪತ್ತೆ ಆಗ್ಬಿಡ್ತಿತ್ತು. ಈಗ ನನಗನ್ಸ್ತದೆ DK Shivakumar ಮುಖ್ಯಮಂತ್ರಿ ಆಗೋದು ಪಾಪ ಹೆಚ್ಚು ಕಡಿಮೆ ಅವ್ರಿಗೂ ಎಳ್ಳು ನೀರು ಬಿಟ್ಟಂಗೆ ಆಗೋಯ್ತು ಈಗ. ಎಂತ ಅನ್ಯಾಯ ಪಾಪ ಅಲ್ಲ. ಅದೇನೇ ಇರಲಿ, ನಾಯಕತ್ವ ಬದಲಾವಣೆ ಕಾಂಗ್ರೆಸ್ನಲ್ಲಿ ಆಗೋದು ನಮ್ಮ ಕಾರಣಕ್ಕಲ್ಲ. ಅವ್ರು ಆದ್ರೇನು ಬಿಟ್ರೇನು ನಮಗೆ. ನಾಯಕತ್ವ ಬದಲಾವಣೆ ಪ್ರಶ್ನೆ ನಾವು ಯಾವತ್ತೂ ಎತ್ತಿಲ್ಲ. ಕಾಂಗ್ರೆಸ್ನ ಶಾಸಕರೇ ಮುಖ್ಯಮಂತ್ರಿಗಳ ವಿರುದ್ಧವಾಗಿ ಅನೇಕ ವಿಚಾರಗಳನ್ನು ಹೇಳಿದ್ದಾರೆ. ಭ್ರಷ್ಟಾಚಾರದಿಂದ ಹಿಡಿದು ಅವರಿಗೆ ಮಾನಸಿಕ ಸ್ಥಿತಿಯೂ ಸರಿಯಿಲ್ಲ, ಅವರು ರಾಜೀನಾಮೆ ಕೊಟ್ಟು ಮನೆಯಲ್ಲಿರಲಿ ಅನ್ನೋ ಮಾತನ್ನು ಹೇಳಿದ್ರು. ಇವುಗಳ ಮಧ್ಯದಲ್ಲಿ ರಾಜಣ್ಣವರು ಹೇಳಿದ್ರು ಸೆಪ್ಟೆಂಬರ್ಗೆ ಕ್ರಾಂತಿ ಆಗತ್ತೆ ಅಂತ. DK Shivakumar ಅವರು ಕರೆಯವರು ಹೇಳಿದ್ರು 2.5 ವರ್ಷ ಮುಗಿಬೇಕು, ನವೆಂಬರ್ ಅಲ್ಲಿ ನಾವು ಮುಖ್ಯಮಂತ್ರಿ ಹಾಗೇ ಹೋಗ್ತದೆ ಅಂತ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಎಲ್ಲರಿಗೂ ಒಂದೇ ಉತ್ತರ ಕೊಟ್ಟಿದ್ದಾರೆ, 5 ವರ್ಷ ನಾನೇ, 28ಕ್ಕೂ ನಾನೇ ಅಂತ. ಪಾಪ ಇರ್ಲಿ, ಜನ ಒಪ್ಪಿದ್ರೆ ಅವ್ರು ಆಗಬಹುದು, ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ಹೇಳಿರೋದೆಲ್ಲಿ? ದೆಹಲಿಯ ಹೈಕಮಾಂಡ್ ಅಂತ ಹೇಳ್ತಾರಲ್ಲ ಅವರು, ಅಲ್ಲೇ ಕುಳಿತು ಹೇಳಿದ್ದಾರೆ. ಅಂದಮೇಲೆ ಇವರ ಹೈಕಮಾಂಡ್ ಬದುಕಿದ್ಯಾ ನನ್ನ ಪ್ರಶ್ನೆ. ಬಹಳ ಜನರು ಹೇಳ್ತಾರೆ ಕಾಂಗ್ರೆಸ್ ಹೈಕಮಾಂಡ್ ಈಗ ಯಾರು ಅಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಏನು ಮಾತಾಡಿದ್ರು ಅದನ್ನ AICC ಅವರು ಎಲ್ಲರೂ ಕೇಳಲೇಬೇಕೀಗ. ಇಲ್ಲ ಅಂದ್ರೆ ಕಾಂಗ್ರೆಸ್ ಉಳಿಗಾಲ ಇಲ್ಲ. ಇಂಥ ಪರಿಸ್ಥಿತಿಗೆ ಅವ್ರು ಬಂದಿದ್ದಾರೆ. ಎರಡನೇದು, is a threat to Congress. ಸಿದ್ದರಾಮಯ್ಯನ ಮುಟ್ಟಿದ್ರೆ ಕಾಂಗ್ರೆಸ್ಸೇ ಉಳಿಯಲ್ಲ ಇಲ್ಲಿ. ಇದು ಕಾಂಗ್ರೆಸ್ ಹೈಕಮಾಂಡ್ಗೆ ಚೆನ್ನಾಗಿ ಗೊತ್ತು. ಅಲ್ಲಿ ಹೈಕಮಾಂಡ್ ಈಗ ಏನಿಲ್ಲ, ಅದು ಕೋಮಾದಲ್ಲಿದೆ ಹೈಕಮಾಂಡ್. ಪಾಪ AICC ಅಧ್ಯಕ್ಷರು ಹೇಳ್ಬಿಟ್ಟಿದ್ದಾರೆ, ನಾನು ಹೈಕಮಾಂಡ್ ಅಲ್ಲ, ಹೈಕಮಾಂಡ್ ತೀರ್ಮಾನ ತಗೊಳ್ತದೆ, ಹೈಕಮಾಂಡ್ ಮೇಲೆ ಇದೆ ಅಂತ. ಮೇಲೆ ಅಂದ್ರೆ ಎಲ್ಲಿ ಅಂತ ನನಗೆ ಇನ್ನೂ ಅರ್ಥ ಆಗಿಲ್ಲ ಯಾರು ಅಂತ. ಯಾಕಂದ್ರೆ ನಾವೆಲ್ಲ ದೇಶದ ಜನ ತಿಳ್ಕೊಂಡಿರೋದು AICC ಅಧ್ಯಕ್ಷರು ಹೈಕಮಾಂಡ್ ಅಂತ. ಪಾಪ ಅವರೇ ಇವತ್ತು ಹೇಳ್ತಾರೆ ಅಂದ್ರೆ ಪಾಪ ಅವರೆಂತ ಪರಿಸ್ಥಿತಿ ಅಲ್ಲ ಅವರೇ ಅಂತ ಜನರಿಗೆ ಗೊತ್ತಾಗತ್ತೆ. ಆದ್ರೆ ಸಿದ್ದರಾಮಯ್ಯನವರ ಈ ಹೇಳಿಕೆ ಇದೆಯಲ್ಲ, ಇದು ಸಣ್ಣ ಹೇಳಿಕೆ ಅಲ್ಲ. ಎಲ್ಲಾ ಶಾಸಕರು ಯಾರ್ಯಾರು ಅವರ ವಿರುದ್ಧ ಇದ್ರು ಅವ್ರಿಗೆಲ್ರಿಗೂ ಕೂಡ ಇದು ಒಂದು ಥ್ರೆಟ್. ಬಾಯ್ ಬಿಡೋಂಗಿಲ್ಲ ಈಗ ಅವರು. ಮತ್ತೆ DK Shivakumar ಅವರ ಸಂಗಡಿಗರಿಗೂ ಕೂಡ it is a threat. ಈಗ ತಾಕತ್ತಿದ್ರೆ, ಇಷ್ಟು ದಿವಸ ಮಾತಾಡ್ತಿದ್ರಲ್ಲ ಇಳಿಸೇ ಇಳಿಸ್ತೀವಿ ಸಿದ್ದರಾಮಯ್ಯನವ್ರನ್ನ ಅಂತ, ಈಗ ಕಾಂಗ್ರೆಸ್ ಶಾಸಕರಿಗೆ ಯಾರಿಗಾದ್ರೂ ತಾಕತ್ತಿದ್ರೆ ಅವರ ವಿರುದ್ಧ ಮಾತಾಡಿ ನೋಡೋಣ, ನಿಮಗೆ ಇಳಿಸೋ ತಾಕತ್ತಿದ್ರೆ ಈಗ ಇಳಿಸ್ತೀನಿ ನೋಡೋಣ. ಇದು ಅವರ ಹೇಳಿಕೆಯನ್ನ ಆಧರಿಸಿದ ಇದಕ್ಕೆ ನನ್ನ ಪ್ರತಿಕ್ರಿಯೆ.
ಈಗ ಇದು ಕಾಂಗ್ರೆಸ್ ಕತೆ ಆಯ್ತು, ನಿಮ್ಮಲ್ಲೆಲ್ಲ ಗೊಂದಲ ಬಗೆಹರಿತ ಸರ್?
ನಿಮ್ಮಲ್ಲಿ ಯಾವಾಗ ಈ ಬದಲಾವಣೆ ಬಗ್ಗೆ ಚರ್ಚೆ ನಡೀತಾನೆ ಇಲ್ಲ?
ನಮ್ಮಲ್ಲಿ ಗೊಂದಲ ಇದ್ರೆ ತಾನೇ ಏನನ್ನ ಇದಾಗಕ್ಕೆ. ನಿಮ್ಮ ಮಾತಿನಲ್ಲಿ ಏನೋ ಗೊಂದಲ ಇದೆ
ಇಲ್ಲ ಸರ್, ನಮ್ಮಲ್ಲಿ ಗಮನ ಇಲ್ಲ, ನಾವು ಕರೆಕ್ಟ್ ಇದ್ದೀವಿ.
ಅಲ್ಲ, ನಮ್ಮಲ್ಲಿ ಗೊಂದಲವೇ ಇಲ್ಲ. ಬಗೆಹರಿಸೋದೇನ
ಈಗ ರಾಜ್ಯಾಧ್ಯಕ್ಷರ ಆಯ್ಕೆ ನಡೀತಿದೆ ಅಂತೀರಾ?
ಇರಿ.
ಈಗ ಸರ್ ಎಕ್ಸಾಂಪಲ್ ಹೇಳಿ ಸರ್,
ಎಷ್ಟು ವರ್ಷ ರಾಜ್ಯಾಧ್ಯಕ್ಷರ ನೇಮಕ ಆಗಿ ಎಷ್ಟು ವರ್ಷ ಆಯ್ತು?
1.5 ವರ್ಷ ಆಗ್ತಾ ಬಂತು.
ಇನ್ನೂ ಅವ್ರದ್ದು ಕಂಟಿನ್ಯೂ ಇದೆ, ಅದು ನಡೀತಾ ಇದೆ.
ಅದನ್ನ ಹೇಳ್ತಿರಲ್ಲ ಯಾರು?
ಆದ್ರೆ ಆಗಿದ್ದ ಮೇಲೆ ಹೈಕಮಾಂಡ್ ಏನ್ ಮಾಡ್ಬೇಕಾಗಿತ್ತು? ಇಷ್ಟೊತ್ತು ತೀರ್ಮಾನ ತಗೋಬೇಕಾಗಿತ್ತಲ್ಲ. ಈಗ ಸುಮಾರು ರಾಜ್ಯಗಳ ಅಧ್ಯಕ್ಷರುಗಳ ನೇಮಕ ಆಯಿತು, ನೇಮಕ ಆಗಿದೆ. ಯಾರು ಮಧ್ಯಮದಲ್ಲಿ ಆಗಿದ್ರೋ ಅವ್ರದ್ದು ಯಾವುದು ಬದಲಾವಣೆಗಳು ಏನು ತೋರಿಸಿಲ್ಲ. ಅಂದಮೇಲೆ ಅದಕ್ಕೆ ಎರಡನೇ ಚಿಂತೆ ಮಾಡೋದು ಏನೋ ಅವಶ್ಯಕತೆ ಇಲ್ಲ. ಸದ್ಯಕ್ಕೆ ಅವರು ಅಧ್ಯಕ್ಷರು ಅಷ್ಟೇ, ಮುಗ್ದಾಯ್ತು.
ಈಗ ಸದ್ಯ ಕರ್ನಾಟಕದಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರ ಇಲ್ಲ ಸರ್.
ನೋಡಿ, ಬದಲಾವಣೆ ಮಾಡ್ತೀವಿ ಅಂತ ಹೇಳಿ ನಮ್ಮ ಹೈಕಮಾಂಡ್ ಎಲ್ಲಾದ್ರೂ ಹೇಳಿದಾರಾ? ಎಲ್ಲೂ ಹೇಳಿಲ್ಲ. ಬದಲಾವಣೆ ಮಾಡ್ತೀವಿ ಅಂದಾಗ ನೀವು ಹೇಳೋದು ಕರೆಕ್ಟ್ ಇದೆ. ಬದಲಾವಣೆ ಮಾಡ್ತೀವಿ ಅಂತ ಹೇಳಿಲ್ಲ. ಎಲ್ಲೆಲ್ಲಿ ಮಾಡ್ಬೇಕಾಗಿತ್ತು ಅಲ್ಲಿ ಮಾಡಿದ್ದಾರೆ, ಮುಗ್ದಾಯ್ತು.
ಸರ್, ಆದ್ರೆ ಸಿದ್ದರಾಮಯ್ಯ ಹೇಳಿದ್ದಾರೆ, ಡಿ.ಕೆ. ಶಿವಕುಮಾರ್ ಜೊತೆ ಬಹಳಷ್ಟು ಜನ ಶಾಸಕರು ಇಲ್ಲ, ನನ್ನ ಜೊತೆ ಇದ್ದಾರೆ ಜಾಸ್ತಿ ಜನ. ಮತ್ತೆ ಹೈಕಮಾಂಡ್ ಅವ್ರು ಹೇಳಿದಂತೆ ಫೈನಲ್ ತೀರ್ಮಾನ ಆಗುತ್ತೆ. ಮತ್ತೆ ಮೊನ್ನೆ ದಿನ ಡಿ.ಕೆ. ಶಿವಕುಮಾರ್ ಕೂಡ ಚಾಮುಂಡಿ ಕ್ಷೇತ್ರ ಹೇಳಿದ್ರು, ಇದನ್ನೆಲ್ಲವೂ ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ ಗೊತ್ತಿದೆ, ಅವ್ರು ತೀರ್ಮಾನ ಮಾಡ್ತಾರೆ ಹೈಕಮಾಂಡ್ ನಾಯಕರು ಅಂತ.
ಈಗ ಗೊಂದಲ ಎಲ್ಲಿ ಸೃಷ್ಟಿಯಾಗಿದೆ? ಕಾಂಗ್ರೆಸ್ ಒಳಗಡೆನೇ ಸೃಷ್ಟಿಯಾಗಿದೆ, ಬೇರೆ ಯಾರು ಗೊಂದಲ ಮಾಡಿಲ್ಲ. 2.5 ವರ್ಷಗಳ ಕಾಲ ನಮ್ಮದು ಅಗ್ರಿಮೆಂಟ್ ಆಗಿತ್ತು ಅನ್ನೋದನ್ನ ಡಿ.ಕೆ. ಶಿವಕುಮಾರ್ ಪದೇ ಪದೇ ಹೇಳಿದ್ದಾರೆ. ಆಗಿತ್ತಾ ಇಲ್ಲ? ಹೈಕಮಾಂಡ್ ಅನ್ನೋರು ಹೇಳ್ಬೇಕಲ್ಲ. ಪಾಪ ಹೈಕಮಾಂಡ್ ಬಾಯಿ ಬಿಚ್ಚಕ್ಕಾಗಲ್ಲ. ಸಿದ್ದರಾಮಯ್ಯನವರ ಬಗ್ಗೆ ಹೈಕಮಾಂಡ್ ಏನಾರ ಮಾತೆತ್ತಿದ್ರೆ ಮುಗ್ದೋಯ್ತು ಕಾಂಗ್ರೆಸ್ ಇಲ್ಲಿ. ಅದರಿಂದಾಗಿ ಅವರು ಮಾತಾಡೋದಿಲ್ಲ. ಹೈಕಮಾಂಡ್ ಸಿದ್ದರಾಮಯ್ಯನವರೇ ಕಾಂಗ್ರೆಸ್ಗೆ. ಈಗ ಅವರೇ ಹೇಳ್ಬಿಟ್ರು, MLAಗಳು ಅವ್ರ ಜೊತೆಯಲ್ಲಿಲ್ಲ, ನನ್ನ ಜೊತೆಯಲ್ಲೇ ಎಲ್ಲ ಇದ್ದಾರೆ ಅಂತ. ಅಂದ್ರೆ MLAಗಳು ಎಲ್ಲ ಎಲೆಕ್ಟ್ ಮಾಡಿದ್ರ ಇವ್ರನ್ನ? ಎಲೆಕ್ಷನ್ ಏನೂ ಆಗ್ಲಿಲ್ಲಲ್ಲ. It is a convenience. High command ಹೇಳ್ತು ಸಿದ್ದರಾಮಯ್ಯ ಇರ್ರಿ ಅಂತ, ಆಯ್ತು ಅಷ್ಟೇ. ನಾಳೆ ಏನಾದರೂ ಡಿ.ಕೆ. ಶಿವಕುಮಾರ್ ಆಗ್ಲಿ ಅಂದಿದ್ದಿದ್ರೆ ಆಗ್ಬೋದಾಗಿತ್ತು. ಅವ್ರಿಗೆ ಹೇಳೋ ತಾಕತ್ತು ಹೈಕಮಾಂಡ್ ಇಲ್ಲ. ಈಗ ಆ ತಾಕತ್ತನ್ನ ಪ್ರಶ್ನೆ ಮಾಡೋದು ಅಧಿಕಾರ ಶಾಸಕರುಗಳಿದೆ, ಇಲ್ಲ ಅಂತಲ್ಲ. ಆದ್ರೆ ಅಧಿಕಾರ ಇದೆ, ನಿಮಗೆ ತಾಕತ್ತಿದೆಯಾ ಅನ್ನೋದನ್ನ ಇವಾಗ ನೋಡೋಣ. ಧನ್ಯವಾದ.